Yes.
J nine Mulbagal ಸುದ್ದಿವಾಣಿ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ನಮ್ಮ ಮುಳಬಾಗಿಲು ನಗರದ ಶ್ರೀ ಸೋಮೇಶ್ವರ ಕೆರೆ ಬಳಿ ಬಂದಿದ್ವಿ. ಕೆರೆ ಒಂದು ರೌಂಡ್ ಹಾಕೋಣ ಅಂತ ಒಂದು ವಿಸಿಟ್ ಬಂದ್ವಿ. ಇಲ್ಲಿ ನೋಡಿದ್ರೆ ಕೆರೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಈ ದೃಶ್ಯಗಳಲ್ಲಿ ಕೆರೆ ಬಾಟಗಳೇ ಇದ್ದಾವೆ, ಪ್ಲಾಸ್ಟಿಕ್ಕು, ಬರೀ ಪ್ಲಾಸ್ಟಿಕ್ಕು. ನೋಡು ನೋಡಿ ಇಲ್ಲಿ ಇದು ದೃಶ್ಯಗಳಲ್ಲಿ ಪ್ಲಾಸ್ಟಿಕ್ ಮುಗ ಮುಕ್ತ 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 ಅಂತ ಹೇಳ್ಬಿಟ್ಟು ನಮ್ಮ ನಗರಸಭೆಯವರು ಫುಲ್ಲು ನಗರದಲ್ಲಿ ಎಲ್ಲಿ ನೋಡಿದ್ರು ಅದರ ಬಗ್ಗೆ ಸುದ್ದಿ ಇದು ಹಾಕಿದ್ದಾರೆ, ಪ್ಲಾಸ್ಟಿಕ್ ಮುಕ್ತ ಮಾಡಿ ಮುಕ್ತ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿದ್ರೆ ನೋಡು, ಈ ಕೆರೆಯಲ್ಲಿ ಎಷ್ಟೊಂದು ತುಂಬ ಹದಗೆಟ್ಟಿದೆ, ತುಂಬ ನೊರೆ ನೋಡಿ, ನೊರೆ ವಿಷಕ್ಕೆ ವಿಷಕಾರಿಯಾಗಿದೆ, ನೀರೆಲ್ಲ ಫುಲ್ ವಿಷಕಾರಿ, ಅಷ್ಟೊಂದು ಗಲೀಜಾಗಿದೆ. ದಯವಿಟ್ಟು ನೋಡ್ಬೋದು. ಇದರಲ್ಲಿ ನಮ್ಮ ನಗರಸಭೆ ಅಧಿಕಾರಿಗಳು ಮತ್ತು ಸಣ್ಣ ನೀರಾವರಿಯ ಅಧಿಕಾರಿಗಳು ಇದರ ಬಗ್ಗೆ ಇದ್ರ ಬಗ್ಗೆ ಬಂದು ಇಲ್ಲಿ ಭೇಟಿ ನೀಡಿ ಇಲ್ಲಿನ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಮ್ಮ ಪರಿಸರವನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಎಷ್ಟೊಂದು ಗೊಬ್ಬಾಗಿದೆ. ಮತ್ತು ಪಾರ್ಕು, ಸೋಮೇಶ್ವರ ಪಾರ್ಕ್ ಇದೆಯಲ್ಲ, ಪಾರ್ಕ್ ಪಕ್ಕದಲ್ಲಿ ಈ ಪಾರ್ಕ್ ಕೂಡ ಅರ್ಧ ಬರ್ಧ ಕೆಲಸ ಆಗಿರೋದಷ್ಟೇ. ಇದಕ್ಕೆ ಪಾರ್ಕ್ ಕೂಡ ಪರಿಪೂರ್ಣವಾಗಿಲ್ಲ, ಅರ್ಧದಲ್ಲಿ ನಿಂತೋಗಿದೆ. ಇದನ್ನು ಕೇಳೋರೇ ಇಲ್ಲ, ಯಾರೇ ಆಗಲಿ ಇದು ಕೇಳೋರೇ ಇಲ್ಲ, ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡೋರೇ ಇಲ್ಲ. ದಯವಿಟ್ಟು ನೋಡಿ ಇಲ್ಲಿ ಇದ್ರ ಬಗ್ಗೆ ಯಾರು ನೋಡ್ತೀರಾ ನಮ್ಮ ಸುದ್ದಿವಾಣಿಯನ್ನು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ದಯವಿಟ್ಟು. ಏನು ಮಾಡ್ಬೇಕಂತ ಹೇಳ್ಬಿಟ್ಟು ನೋಡಿ ವೀಕ್ಷಕರೇ, ನೋಡಿ ನೋಡ್ತಾ ಇರ್ಬೋದು. ಫುಲ್ ನೋಡಿ, ಫುಲ್ ಎಲ್ಲ ಪ್ಲಾಸ್ಟಿಕ್ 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 ಪ್ಲಾಸ್ಟಿಕ್. ನೋಡಿ ಇಲ್ಲಿ ಎಷ್ಟೊಂದು ಇದೆಯಾ. ನೀರು ನೋಡಿದ್ರೆ ಫುಲ್ ಹಸಿರು ಕಲರ್ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ. ನೋಡಿ ಇಲ್ಲಿ ನೋಡಿ, ನೊರೆ ನೋಡಿ, ನೊರೆ ಬಂದಿದೆ ಫುಲ್ಲು. ವಿಷಜಲ ಇದು, ಶುದ್ಧವಾದ ನೀರಲ್ಲ ಇದು, ತುಂಬಾ ಡೇಂಜರ್ ನೀರು. ಈ ಸುದ್ದಿ, ಈ ನಮ್ಮ ಸುದ್ದಿ ವಾಹಿನಿಯನ್ನು ಯಾರು ವೀಕ್ಷಣೆ ಮಾಡುತ್ತಿದ್ದಾರೆ ಮಾಡ್ತಿದ್ದೀರಾ ಅವರು ದಯವಿಟ್ಟು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.